ಸಂಗಮಂ ಮಹಿಳಾ ವಿವಿಧೋದ್ದೇಶ ಮಿತವ್ಯಯ ಮತ್ತು ಸಾಲ ಸಹಕಾರ ಸಂಘ. ಸಂಗಮಂ ಭಾರತ ಸರ್ಕಾರದ ಸಹಕಾರಿ ಇಲಾಖೆಯಿಂದ ಅನುಮೋದನೆಯನ್ನ ಪಡೆಯಲಾಗಿದೆ. 20 ವರ್ಷಗಳಿಂದ ಯಶಸ್ವಿಯುತವಾಗಿ ಕಾರ್ಯನಿರ್ವಹಿಸುತ್ತಿದೆ. ನಮ್ಮಲ್ಲಿರುವ ಸೇವೆಗಳು savings bank account, pigmy account, RD account ಹಾಗೂ ಎಫ್ಡಿ ಫಿಕ್ಸ್ಡ್ ಡಿಪಾಸಿಟ್ ಅಕೌಂಟ್. ಈ ಉಳಿತಾಯ ಖಾತೆಗಳ ಗ್ರಾಹಕರಿಗೆ IMPS service, RTGS, NEFT, mobile banking, internet banking, ATM service ಹಾಗೂ ಅತಿ ಹೆಚ್ಚಿನ ಬಡ್ಡಿ ದರವನ್ನು ನೀಡಲಾಗುವುದು. ಅದೇ ರೀತಿ ನಮ್ಮಲ್ಲಿರುವಂತಹ ವಿಶೇಷ ರೀತಿಯ ಸಾಲ ಸೌಲಭ್ಯಗಳು instantly loan, business loan, group loan ಹಾಗೂ ಪರ್ಸನಲ್ ಲೋನ್. ಸಂಗಮಂ ಅತ್ಯಂತ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯಗಳನ್ನು ಒದಗಿಸುತ್ತಿದೆ. ಈ ಬ್ರಾಂಚ್ KSRTC bus stand ಹತ್ತಿರ, first floor, Channakeshava deluxe lodge, Chintamani. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 8951299950.
ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದ ಮೈತ್ರಿ ಪಕ್ಷಗಳ ಎಲ್ಲ ಮುಖಂಡರು, ದ್ವಿಚಕ್ರ ವಾಹನ ಸವಾರರು, ಮುಂದೆ ನಿಮ್ಮ ಜೆಕೆ ಮತ್ತು ಗೋಪಿ ಅಣ್ಣವರು ಮುಂದೆ ಎರಡು ಬೈಕ್, ನಾವು ಕೂಡ ಇರ್ತೇವೆ. ಎಲ್ಲರೂ ಕೂಡ ನೀವು ಹಿಂದೆ ಫಾಲೋ ಮಾಡಬೇಕು ಅನ್ನುವಂಥ ವಿನಂತಿಯನ್ನ ಮಾಡ್ತೇನೆ.
ನಮ್ಮ ನೆಚ್ಚಿನ ನಾಯಕರು ಅವರು ಸಹ ಟೂ ವೀಲರ್ ಮುಖಾಂತರ ಚಾಲನೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ನಾವು ಅದನ್ನ ಯಶಸ್ವಿ ಮಾಡಬೇಕಾದ್ರೆ ನಿಧಾನವಾಗಿ ಎಲ್ಲರೂ ಹಿಂದೆ ಇರೋವರು ಸ್ವಲ್ಪ ಹಿಂದೆ ತಗೋ, ಎಲ್ಲರೂ ಇವತ್ತು ಬೈಕ್ ರ್ಯಾಲಿ ಮುಖಾಂತರ ನಾವು ಕಾರ್ಯಕ್ರಮ ತೋರಿಸ್ತಾ ಇದ್ದೀವಿ. ಎಲ್ಲರೂ ನಿಧಾನವಾಗಿ ಬರಬೇಕು. ಯಾರ್ಯಾರು ಓವರ್ಟೇಕ್ ನೋಡಿ, ಯಾರ್ಯಾರು ರೋಡ್ ಇಳಿಬಾರ್ದು, ಓವರ್ಟೇಕ್ ಮಾಡಬಾರ್ದು ದಯವಿಟ್ಟು. ರೈಟಲ್ಲಿ ಬರೋ ಗಾಡಿಗಳಿಗೆ ಆಪೋಸಿಟ್ ಗಾಡಿಗಳಿಗೆ ವ್ಯವಸ್ಥೆ ಮಾಡಿಕೊಡ್ಬೇಕು. ಓವರ್ಟೇಕ್ ಮಾಡಬಾರ್ದು, ಒಂದು ಗಾಡಿಗೆ ಒಂದು ಟಚ್ ಮಾಡ್ಕೋಬಾರ್ದು, ನಿಧಾನವಾಗಿ ಬರಬೇಕು.
ಗೇಟಲ್ಲಿರುವವರು ನಮ್ಮ ನಿಮ್ಮ ನೆಚ್ಚಿನ ನಾಯಕರಾದಂಥ ಜೆ.ಕೆ. ಕೃಷ್ಣಾರೆಡ್ಡಿ ಅಣ್ಣವರು, ವೇಣುಗೋಪಾಲ್ ಅಣ್ಣವರು ಸಹ ಗಾಡಿ ಮುಖಾಂತರ, ಬೈಕ್ ರ್ಯಾಲಿ ಮುಖಾಂತರ ಅವರು ಬರ್ತಾ ಇದ್ದಾರೆ. ಅವ್ರಿಗೆ ಎಲ್ಲರೂ ನಾವು ಸಾಥ್ ಕೊಡಬೇಕು. ಎಲ್ಲ ಹಿಂದೆ ಬನ್ನಿ, ಎಲ್ಲ ಗಾಡಿಲಿರೋಲ್ಲ ಹಿಂದೆ ಬರಬೇಕು. ಬನ್ನಿ, ಎಲ್ಲ ಒಗ್ಗೂಡಿಸ್ಕೊಂಡು ಯಾರೇ ಆಗಲಿ ರೋಡ್ ಇಳಿಬಾರ್ದು, ಎಲ್ಲ ನಿಧಾನವಾಗಿ ಬರಬೇಕು. ಓವರ್ಟೇಕ್ ಮಾಡೋದಾಗ್ಲಿ, ಗಾಡಿ ಟಚ್ ಮಾಡ್ಕೊಳ್ಳೋದಾಗ್ಲಿ ಮಾಡಬಾರ್ದು, ನಿಧಾನವಾಗಿ ಬರಬೇಕು. ನಿಧಾನವಾಗಿ ನಡೀರಿ, ಮೀಡಿಯಂ ಆಗಿ. ದಯವಿಟ್ಟು ಎಲ್ಲ ಎಡಭಾಗದಲ್ಲಿ ಬರಬೇಕು, ಬಲಭಾಗದಲ್ಲಿ ಯಾರು ಬರ್ಬಾರ್ದು. ನೋಡು, ರೋಡ್ ಇಳಿಬಾರ್ದಲ್ಲ, ದಯವಿಟ್ಟು ರೋಡ್ ಇಳಿಬಾರ್ದು. ಎಲ್ಲ ಬನ್ನಿ, ನಿಧಾನವಾಗಿ ಬರಬೇಕು. ಯಾರೇ ಆಗಲಿ ಓವರ್ಟೇಕ್ ಮಾಡಬೇಡ್ರಿ, ಮಾಡ್ಕೊಳ್ಳೋದಾಗ್ಲಿ ಮಾಡಬಾರ್ದು, ಸ್ವಲ್ಪ ನಿಧಾನವಾಗಿ ಬನ್ನಿ. ತುಂಬಾ ಚೆನ್ನಾಗಿ ಅತ್ಯುತ್ತಮವಾಗಿ ಬೈಕ್ ರ್ಯಾಲಿ ತುಂಬಾ ಚೆನ್ನಾಗಿ ಮೂಡಿ ಬರ್ತಾ ಇದೆ. ದಯವಿಟ್ಟು ಎಲ್ಲರೂ ಸಹ ಸಹಕರಿಸಬೇಕು. ರೋಡ್ ಇಳಿಯೋದಾಗ್ಲಿ ಓವರ್ಟೇಕ್ ಮಾಡೋದಾಗ್ಲಿ ಮಾಡಬಾರ್ದು. ನಮ್ಮ ನಾಯಕರ ಜೊತೆಲೆ ನೋಡಿ, ನಮ್ಮ ನಾಯಕರ ಜೊತೆಲೆ ಬರಬೇಕು, ಮುಂದೆ ಯಾರು ಬರಬಾರ್ದು. ನಾಯಕರ ಮುಂದೆ ಯಾರು ಬರಬಾರ್ದು. ನಮ್ಮ ನಾಯಕರಿಗಿಂತ ಮುಂದೆ ಯಾರು ಬರಬಾರ್ದು, ಎಲ್ಲ ಜೊತೆಯಲ್ಲೇ ಬರಬೇಕು, ಎಲ್ಲ ಹಿಂಭಾಗದಲ್ಲೇ ಬರಬೇಕು. ಎಲ್ಲರೂ ನಿಧಾನವಾಗಿ ಎಡಭಾಗದಲ್ಲೇ ಬರಬೇಕು. ಗಾಡಿ ಗಾಡಿ ಟಚ್ ಮಾಡಬಾರ್ದು, ಓವರ್ಟೇಕ್ ಮಾಡಬಾರ್ದು. ಆಪೋಸಿಟ್ ಕಡೆಯಿಂದ ಬಲಭಾಗದಿಂದ ಗಾಡಿಗೆ ಬರ್ತಾ ಇರ್ತವೆ, ಅವ್ರಿಗೂ ಸಹ ದಾರಿ ಮಾಡ್ಕೊಡ್ಬೇಕು. ಯಾವುದೇ ಕಾರಣಕ್ಕೂ ನಮ್ಮ ನಿಮ್ಮ ನೆಚ್ಚಿನ ನಾಯಕರಾದಂತ ನಮ್ಮ ಓವರ್ಟೇಕ್ ಮಾಡೋದಾಗ್ಲಿ, ಗಾಡಿ ಇಳಿಯೋದಾಗ್ಲಿ ಕೆಳಗಡೆ ಮಾಡಬಾರ್ದು. ನಿಧಾನವಾಗಿ ಬರ್ಬೇಕು, ನಿಧಾನವಾಗಿ ಬರ್ಬೇಕು. ಓವರ್ಟೇಕ್ ಮಾಡಬಾರ್ದು, ಓವರ್ಟೇಕ್ ಮಾಡಬಾರ್ದು. ಗಾಡಿ ಟಚ್ ಮಾಡ್ಕೊಬಾರ್ದು. ನಿಧಾನ ಬನ್ನಿ, ನಿಧಾನವಾಗಿ ಬರ್ಬೇಕು. ಯಾರಿಗಾಗಿ ರೋಡ್ ಇಳಿಬೇಡಿ. ಎಲ್ಲ ಒಂದುಗೂಡಿಸ್ಕೊಂಡು ಎಲ್ಲ ಎಡಭಾಗದಲ್ಲಿ ಬನ್ನಿ, ಎಲ್ಲ ಎಡಭಾಗದಲ್ಲಿ ಬರಬೇಕು. ಬಲಭಾಗದಲ್ಲಿ ಬರುವಂತ ಗಾಡಿಗೆ ವ್ಯವಸ್ಥೆ ಮಾಡ್ಕೊಡ್ಬೇಕು. ಎಲ್ಲ ಎಡಭಾಗದಲ್ಲಿ.
The Preethi CBSE school, Thimmasandra, Chintamani. ನಮ್ಮ ಶಾಲೆಯಲ್ಲಿ 2024-25ನೇ ಸಾಲಿನ pre school, LKG, UKG, grade 1 to grade 10 CBSE ಪಠ್ಯಕ್ರಮದ ದಾಖಲಾತಿಗಳು ಪ್ರಾರಂಭವಾಗಿವೆ. ನಮ್ಮಲ್ಲಿ IIT, JEE, NEET integrated coaching ಅನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ ಯೋಗ, ಕರಾಟೆ, ಡ್ಯಾನ್ಸ್ ಮುಂತಾದ ಕೋ ಕರಿಕ್ಯುಲರ್, ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ತರಬೇತಿಯನ್ನು ನೀಡಲಾಗುತ್ತಿದೆ.
ನಮ್ಮಲ್ಲಿ pre school lab, advanced computer lab, digital class rooms, advanced science lab ಜೊತೆಯಲ್ಲಿ ಪ್ರತಿ ಮಗುವಿನ ಸಂಪೂರ್ಣ ಅಭಿವೃದ್ಧಿಗಾಗಿ ಗಮನ ನೀಡಲಾಗುವುದು.